ಹೇಳ್ರ ಹುಡುಗರ, ನೀವು ಯಾವಾಗ ಬಂದಿದ್ದು? ಯಾರು ನಿಮ್ಮನ್ನು ಕರ್ಕೊ ಬಂದುಬಿಟ್ರು? ಎಂತ ಕತೆ ಹೇಳ್ರ ನೆಟ್ಟಿಗೆ.
ಅಯ್ಯೋ ಅಮ್ಮ, ನೀನು ಅವತ್ತು ಅದೇ ಪೊಲೀಸ್ ಬಂದು ಹಿಡ್ಕೊ ಹೋದ್ರು ಅಂತ ಗೊತ್ತಾಯ್ತಾ? ಮಾವ ಫೋನ್ ಮಾಡ್ತು ಚಿಕ್ಕಮ್ಮಗೆ. ಚಿಕ್ಕಮ್ಮಗೆ ಫೋನ್ ಮಾಡೋಕ್ಕೂ ಚಿಕ್ಕಮ್ಮ ಅವತ್ತೇ ಕರ್ಕೊಬಂದು ಬಿಡ್ತು. ಅದು ಎಂತ, ನಮಗೆ ದಾರಿ ಉದ್ದಕ್ಕೂ ಬೈಯೋದು, ಇಂಥ ಹುಡುಗರು ನಾವು ಕರ್ಕೊಬಂದು ಇಟ್ಕೊಂಡ್ರೆ ನಮಗೆ ಹೆಣ್ಮಕ್ಳಿರೋದು, ನಾವು ಹೆಂಗೆ ತಲೆ ಇಟ್ಕೊಂಡು ಓಡಾಡೋದು, ಅಂತ ಕೆಲಸ ಮಾಡೋದು ನಿನ್ನ ತಾಯಿ, ಇಂಥ ಕೆಲಸ ಮಾಡೋದೆ ಬೇಕಿತ್ತ ಅದಕ್ಕಿವೆಲ್ಲ ಅಂತ ಸರಿ ಬೈತಾ ಇತ್ತಮ್ಮ. ನಂಗೆ ಅಳು ಅಳು ಬರ್ತಿತ್ತು. ಇನ್ನೆಂತ ಮಾಡೋದು, ನಾನು ಹತ್ರ ಇವನು ಅಳ್ತಾನ, ಅದಕ್ಕೆ ನಾನು ಎಂತ ಅಳ್ಳ ಅಮ್ಮ. ಸೊ ಧೈರ್ಯ ಮಾಡ್ಕೊಂಡು ಎಂತ ಆಗಲ್ಲ ದೇವ್ರದನೆ ಅಂತ ಕೈ ಮುಕ್ಕೊಂಡೇ ಬರ್ತಾ ಇದ್ದೆ. ಆದ್ರೆ ಸುಮ್ಮನೆ ಹೇಳೋದಲ್ಲ, ಚಿಕ್ಕಪ್ಪಯ್ಯ ಮಾತ್ರ ಪಾಪ ಕಣೆ ಅಮ್ಮ. ಇರ್ಲಿ ಹುಡುಗರು, ಅವರ ಅಪ್ಪ ಬೇರೆ ಅಲ್ಲಿ ಅಂತ ಜವಾಬ್ದಾರಿ ತಗೊಂಡಿರಲ್ಲ, ಒಟ್ರಾಸಿ ಕುಡ್ಕೊಂಡು ಬರ್ತಿರ್ತಾರೆ, ಮಾಡ್ತಾರೆ. ಈ ಹುಡುಗರಾರು ಎಂತ ಮಾಡ್ತವೆ, ಇವಿರ್ಲಿ, ನಾವು ಸ್ವಲ್ಪ ದಿನ ಬಿಟ್ಟು ಆಮೇಲೆ ಬೇಕಾದ್ರೆ ಕಳ್ಸೋಣ, ಅವ್ರ ಅದಕ್ಕೆ ಬಂದ್ಮೇಲೆ ಕಳ್ಸೋಣ ಅಂತ ಅಂದ್ರು ಚಿಕ್ಕಪ್ಪಯ್ಯ. ಈ ಚಿಕ್ಕಮ್ಮನೇ ಇಲ್ಲ ಬೇಡ ಅಯ್ಯೋ ಅಂತ, ಇವನ್ ತಾಯಿ ಅಲ್ಲಿ ಹೋಗ್ಯವೆ ಅಂತ ಜೈಲಿಗೆ ಹೋಗ್ಯದೆ, ಇಲ್ಲಿ ನಾವೆಲ್ಲ ಇಲ್ಲಿ ತಲೆ ಎತ್ಕೊಂಡಿರೋದು ಹೆಂಗೆ, ಇವು ನಮ್ಮ ಮನೆಯಲ್ಲಿದ್ರೆ ನಮ್ಮ ಮರ್ಯಾದೆನೂ ಹಾಳಾಗ್ತದೆ, ಹಂಗೆ ಹಿಂಗೆ ಅಂತ ಒಟ್ರಾಸಿ ಬೈಯಕ್ ಶುರು ಮಾಡ್ತು ಕಣೆ ಅಮ್ಮ. ಆಮೇಲೆ ತಂದು ಬಿಟ್ರ ಇಲ್ಲಿಗೆ, ಅವತ್ತೇ ಬಿಟ್ರು. ಆಮೇಲೆ ಮಾವಗೆ ಫೋನ್ ಮಾಡಿತ್ತು, ಮಾವನು ಹೇಳ್ದ ಅನ್ಸ್ತದೆ ಕರ್ಕೋಗ ಅವನ್ ಬಿಡು ಅಂತ. ಆಮೇಲೆ ಚಿಕ್ಕಪ್ಪಯ್ಯ ಬಂದ್ಬಿಟ್ರು. ಚಿಕ್ಕಪ್ಪಯ್ಯ ಬಂದ್ ಬಿಡೋರು, ಚಿಕ್ಕಮ್ಮನೂ ಬಂದಿತ್ತು. ಅದೇನ್ ಕಾರಿಂದ ಇಳಿಲ್ಲ ಬಿಡ, ಚಿಕ್ಕಪ್ಪಯ್ಯ ಇಳ್ದು ನಮಗೆ ದುಡ್ಡು ಕೊಡಕ್ ಬಂದ್ರು. ಚಿಕ್ಕಮ್ಮ ಅಳ್ಳು ಬೈತೆ, ಅಂತ ದುಡ್ಡು ಕೊಡ್ತೀರಾ ಹುಡುಗರಿಗೆ, ಆಮೇಲೆ ಅವು ಇವು ಒಂದ್ ಬದಿ ಅಂತದಾರು ಮಾಡಿ ನಮ್ಮ ತಲೆ ಮೇಲೆ ಬರ್ಲಿ, ಎಂತ ಬೇಡ ಬನ್ನಿ ನೀವು ಅಂತ ಹೊತ್ಕೊ ಹೋತಿತ್ ಮಾರೈತಿ ಕಾರಲ್ಲಿ. ನಂಗೆ ಸಿಟ್ಟು ಬಂದು ಸಾಯ್ನಾರೆ ಬಿಡು, ಸಾಯ್ಲಿ ಅತ್ಲಾಗಿ ಅನ್ಕೊಂಡು ಸುಮ್ಮನಾಗಿದ್ದೆ ಅಮ್ಮ. ಆಮೇಲೆ ನೋಡ್ತೀನಿ, ಅಪ್ಪಗೆ ಹೇಳ್ತೀನಿ, ಅಪ್ಪಂದೇನು ಕುಡ್ಕೊಳೋದು ಕೂಗೋದು ಆಯಪ್ಪನ್ ಗೊತ್ತಲ್ಲ, ದಿನ ಮಾಡಂಗೆ ಮಾಡ್ತು. ನಾವು ಎಂತ ಮಾಡೋದೆ ಅಮ್ಮ, ನಮ್ಮಿಬ್ರಿಗೆ ಎಂತ ಬರಲ್ಲ. ಇವನ್ ನೋಡಿದ್ರೆ ಹೊಸು ಹೊಸು ಅಂತ ಅದಾನೆ. ಅನ್ನ ಮಾಡಕ್ ಹೋದೆ, ಅನ್ನ ಹೆಂಗ್ ಮಾಡೋದಂತಾನೆ ಗೊತ್ತಿಲ್ಲ ಮಾರೈತಿ. ಅದೇ ಎಂತ ಮಾಡೋದಂತ ಕೊನೆಗೆ ಈಗ ಶಾಲೆ ಇದ್ದಿದ್ರೆ ಬಿಸಿ ಊಟಕ್ಕಾರು ಹೋಗ್ತಿದ್ವಾ, ಶಾಲೆನೂ ಇಲ್ಲ. ನಾವು ಎಂತ ಮಾಡೋದಂತ ದೇವಸ್ಥಾನಕ್ಕೆ ಹೋದ್ವಿ. ಮಧ್ಯಾಹ್ನ ಊಟ ಮಾಡಿರ್ಲ ಇಬ್ರು, ಬೆಳಗ್ಗೆ ತಿಂಡಿನೂ ತಿಂದಿರ್ಲ ಅವ್ರ ಮನೆಯಲ್ಲಿ. ರಾತ್ ಸಂಜೆ ಹೋದ್ವಿ, ಸಂಜೆ ದೇವಸ್ಥಾನದಲ್ಲಿ ಪ್ರಸಾದ ಇತ್ತಾ, ಪ್ರಸಾದ ತಿಂದ್ವಿ. ಆಮೇಲೆ ಭಟ್ರ ಹತ್ರ ಕೇಳ್ದೆ, ಇನ್ನೊಂಚೂರು ಕೊಡಿ, ನಂಗೆ ಕೊಟ್ಟಿಲ್ಲ ಪರವಾಗಿಲ್ಲ, ನನ್ನ ತಮ್ಮಗ್ ಬೇಕು ಅಂತ ಕೇಳ್ದೆ. ಕೇಳಕ್ಕೂ ಭಟ್ರು ಯಾಕೆ ಎಂತ ಆಯ್ತು ಏನು ಎಲ್ಲ ಕೇಳಿದ್ರು, ಹಿಂಗೆ ಹಿಂಗೆ ಅಂತ ಹೇಳ್ದೆ. ಹೇಳಕ್ಕೂ ಆಮೇಲೆ ಸುಮಾರು ಅವ್ರದ್ದು ಒಂದು ಕವರಿಗೆ ಹಾಕಿ ಸುಮಾರು ಪುಳಿಯೋಗರೆ ಮತ್ತು ಕಡಲೆಕಾಳು ಉಸ್ಲಿ ಮಾಡಿದ್ರೆ ಕೊಟ್ಟರು, ತಿನ್ನಿ ಮನೆಗೆ ತಗೋಗಿ ತಿನ್ನಿ ಅಂತ. ಆಮೇಲೆ ಅದನ್ನ ಹಿಡ್ಕೊಂಡು ಮನೆಗೆ ಬಂದ್ವಿ. ಮಾರನೇ ದಿನದಿಂದ ಲಕ್ಷ್ಮತ್ತೆ ಭವ್ಯ ಅಕ್ಕ ಎಲ್ಲ ಅವ್ರ ಮನೆಗೆ ಊಟ ತಿಂಡಿಗೆಲ್ಲ ಕರೀತಾರೆ, ಹೋಗಿ ತಿನ್ಕೊ ಬರ್ತಿದ್ವಿ. ಆದರೆ ಭವ್ಯಕ್ಕ ಊಟ ಕೊಟ್ಟು ಕಳಿಸ್ತಿದ್ರು ಮಹೇಶ್ ಮಾವನ ಹತ್ರ. ಮಹೇಶ್ ಮಾವ ಊಟ ತಂದು ಕೊಡೋರ. ಲಕ್ಷ್ಮತ್ತೆ ಮಾತ್ರ ಪಾಪ ಮನೆಗೆ ಕರೆದು ಊಟ ಕೊಟ್ಟು ಬರೋರು. ನಾವು ಹೋಗಿ ಅಲ್ಲಿ ಅವ್ರ ಮನೆಗೆ ಹೋಗಿ ಊಟ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ಕಾಪಿನೂ ಕುಡ್ಕೊ ಬರ್ತಿದ್ವಿ. ಸಂಜೆ ಹೊತ್ತು ಅಷ್ಟೇ. ಅವ್ರ ವಾಸಮಾವ ಒಂಥರ ಸಿಟ್ ಸಿಟ್ ಮಾಡೋದು ಕಣೆ ಅಮ್ಮ. ಪಾಪ ನಮ್ಮ ದಸೆಯಿಂದ ಲಕ್ಷ್ಮತ್ತಿಗೂ ಬೈತಾ ಇದ್ರು. ಪುಟ್ಟಕ್ಕ ಇರ್ಲ, ಪುಟ್ಟಕ್ಕ ಅಮ್ಮ ಇನ್ನೊಂದೇನು ಗೊತ್ತಾ, ಪುಟ್ಟಕ್ಕೂ ರಿಸಲ್ಟ್ ಬಂದದೆ, ಫುಲ್ ಚೆನ್ನಾಗಿ ತೆಗ್ದಳ್ ಕಣಮ್ಮ ಪುಟ್ಟಕ್ಕ. ಆಮೇಲೆ ಪುಟ್ಟಕ್ಕ ಇರ್ಲ, ಅವ್ರ ಅತ್ತೆ ಮನೆ ಇದೆಯಲ್ಲ ಅಲ್ಲಿಗೆಲ್ಲ ಹೋಗಿದ್ಲು. ಮೊನ್ನೆ ಬಂದ್ಲು, ನಿನ್ನೆ ಅವಳಿಗೆ CET exam ಇತ್ತು ಅಂತ ಬಂದ್ಲು. ಈಗ ಪುಟ್ಟಕ್ಕನೂ ಅಷ್ಟೇ, ನಮ್ಮನ್ನೆಲ್ಲ ಊಟ ತಿಂಡಿಗೆ ಅವಳೇ ಕರೆಯೋದು. ಆ ಪುಟ್ಟಕ್ಕ ಇಲ್ದಿದ್ದಾಗ ಪಾಪ ಲಕ್ಷ್ಮತ್ತೆ ಬಂದು ಕಾಪಿಗೆಲ್ಲ ಕರಿತಿದ್ರ 4 ಗಂಟೆಗೆ. ವಾಸ್ ಮಾವ ಬೈಯೋರ್ ಕಣೆ ಅಮ್ಮ, ಕೊಡ್ತೀಯ ಅವ್ರಿಗೆ ಊಟ ತಿಂಡಿ ಅಂತ. ಆದರೂ ಲಕ್ಷ್ಮತ್ತೆ ಪಾಪ ಗೊತ್ತಾ, ಅವರೇ ಕೊಡೋರು. ಆಮೇಲೆ ಚಿಪ್ಸು ಖಾರ ಎಲ್ಲ ಕೊಡೋರು. ಭವ್ಯಕ್ಕನೂ ಅಷ್ಟೇ ಹಪ್ಪಳ ಎಲ್ಲ ಕರ್ದು ಕೊಟ್ಟಿದ್ರು. ಆಮೇಲೆ ಮೊನ್ನೆ ಒಂದಿನ ಶಾಲಿನಿ ಅತ್ತೆ ಕರ್ಕೊ ಹೋಗಿದ್ರು ಮನೆಗೆ. ಮನೇಲಿ ಇದ್ ಬೇಜಾರಾಗ್ತದೆ ಬನ್ನಿ ನಮ್ಮ ಮನೆಗೆ ಅಂತ ಕರ್ಕೊ ಹೋಗಿ ಅವ್ರ ಮನೇಲಿ ದೊಡ್ಡ ಟಿವಿ ಅಮ್ಮ, ಚರಣಣ್ಣ ದೊಡ್ಡ ಟಿವಿ ತಂದನ, ದೊಡ್ಡ ಟಿವಿಲಿ ಪಿಕ್ಚರ್ ಎಲ್ಲ ಹಾಕೊಟ್ಟಿದ್ರು, ನೋಡಿ ನೀವೇ ಏನ್ ಬೇಕಾದ್ರೆ ನೋಡಿ ಅಂತ. ನಾವು ಮೈ ಆಟೋಗ್ರಾಫ್ ಪಿಕ್ಚರ್ ನೋಡಿದಮ್ಮ, ಅದೇ ಸುದೀಪಂದು ಮೈ ಆಟೋಗ್ರಾಫ್ ಪಿಕ್ಚರ್ ನೋಡಿದ್ವಿ. ಆಮೇಲೆ ಇವ್ರು ಶಾಲಿನಿ ಅತ್ತೆ ಚಿಪ್ಸ್ ಕೊಟ್ಟರು, ಆಮೇಲೆ ಹಪ್ಪಳ ಕರ್ದು ಕೊಟ್ಟರು, ಎಲ್ಲ ತಿನ್ಕೊಂಡು ಎಲ್ಲ ಇದ್ವಿ. ಬೇಜಾರಾಗೋದು ನೀನಿಲ್ಲ ಅಂತ, ಆದ್ರೆ ಒಂಥರ ಚೆನ್ನಾಗಿತ್ತು.
ಅಯ್ಯೋ ಹೌದಾ ಹುಡುಗರ? ಅಯ್ಯೋ ಮಗನೇ, ತಲೆ ಮೇಲೆ ಒಂಥರ ಚಪ್ಪಟಿ ಕಲ್ಲು ಬಿದ್ದಂಗೆ ಆತ ಅದೆಯಲ್ಲ, ತಲೆನೇ ಸುತ್ತ ಬಂದಂಗೆ ಆತ ಅದೇ.
ಅಮ್ಮ ನೀ ಕುತ್ಕೊಳ್ಳೆ ಅಮ್ಮ. ಹ್ಞೂ ಅಮ್ಮ ಕುತ್ಕೊಳ್ಳೆ.
ಇಲ್ಲ ಕೂರದೆ ಅಂತ ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ನ ಏನೋ ನೋಡು, ದೇವ್ರು ಈ ಊರಿಗೆ ತಂದು ಹಾಕ್ಯಾನ ನನ್ನ. ಏನಾರಾಗಲಿ ನಾ ಅಷ್ಟೆಲ್ಲ ಅವ್ರಿಗೆ ಕೆಟ್ಟದ್ದು ಮಾಡಿದೆ, ಆದರೆ ಅವ್ರು ನಿಂಗೆ ಒಳ್ಳೇದೇ ಮಾಡಿದ್ರಲ್ಲ ಹುಡುಗರ. ಇದೇ ಕಣ್ರ ಮನ್ಸತ್ವ ಅಂದರೆ ಇದೆ. ಅವ್ರೇನು ನಮ್ಮ ರಕ್ತ ಹಂಚ್ಕೊ ಉಟ್ಕೊಂಡಾರ ಇಲ್ಲ ಅಂದ ಬಂದ ನೋಡು, ಒಂದು ಬಂದು ಅನ್ಸ್ಕೊಂಡವೆ ನೋಡು ಹೆಂಗೆ ಮಾಡಿದ್ವು. ಇರಲಿ, ದೇವರಾದಾನೆ. ನೀವು ಘನಾಗೋದಿ ಮಕ್ಕಳ, ನೀವು ಘನಾಗೋದಿ ಒಂದು ಒಳ್ಳೆ ಕೆಲಸ ತಗೊಳ್ಳಿ, ಅವಾಗ ಎಲ್ಲರ ಬಾಯಿ ಮುಚ್ಚಿಸ್ಬೋದು. ಆಗಲಿ ಇರಲಿ, ಎಲ್ಲ ಮನಸ್ಸಲ್ಲಿ ಇಟ್ಕೊಂಡಿರ್ತೀನಿ. ನಾನು ಆ ಪೊಲೀಸಪ್ಪ ಹೇಳಿದಾಗ ಸುಳ್ಳೇ ಸುಳ್ಳು, ನನ್ನ ತಮ್ಮನೋ ಇಲ್ಲ ತಂಗಿನೇ ಬಿಡಿಸ್ಕೊ ಹೋಗಿದ್ದು ನನ್ನ ಅಂತ ನಾ ಜ್ಞಾನ ಮಾಡಿದೆ. ಆಗಲಿ ಇರಲಿ.
ಅಯ್ಯೋ ಅಮ್ಮ, ಬೇಜಾರು ಮಾಡ್ಕೋಬೇಡ ಕಣೆ, ಎಲ್ಲರೂ ಹಂಗೆ. ನಮ್ಮ ಹತ್ರ ಏನಾರು ಇದ್ರೆ ನೋಡ ಬರ್ತಾರೆ ತಿನ್ನಕ್ಕೆ, ಇಲ್ದಿದ್ರೆ ಎಲ್ಲ ಹಿಂಗೆ. ನೆಂಟ್ರಿಷ್ಟು ಹಣೆ ಬರನೇ ಅಷ್ಟ ಬಿಡು, ಹೋಗ್ಲಿ, ನೀನೇನು ಬೇಜಾರು ಮಾಡ್ಕೋಬೇಡ. ಇನ್ನು ನಮ್ಮ ಪಾಡಿಗೆ ನಾವು ಖುಷಿಯಾಗಿರೋಣ. ಹ್ಞೂ ಅಮ್ಮ, ನೀ ಹೇಳ್ದಂಗೆ ನಾನು ಚೆನ್ನಾಗಿ ಓದ್ತೀನಿ, ನೋಡ್ತಾ ಇರು.
ಹೂನ ಬಾಲೆ, ಗನಾಗಿ ಓದ್ಬೇಕು. ಆಗಲಿ ಮಕ್ಕಳ, ಚೂ ಒಳಗೆ ಹೋಗೋಣ, ಎಲ್ಲ ಸರಿ ಮಾಡ್ತೀನಿ, ಊಟಕ್ಕೆ ಕೊಡ್ತೀನತ್ತ.
ಹೂನೇ ಅಮ್ಮ.